Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
siddaramaiah ತವರಲ್ಲಿ ಮೊಳಗಿದ ಪೂರ್ಣಾವಧಿ ಸಿಎಂ ಕೂಗು. ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ವೇದಿಕೆಯಿಂದ ಒತ್ತಾಯ. 5 ವರ್ಷ ಸಿಎಂ ಆಗಿ ಮುಂದುವರಿಸುವಂತೆ ಒತ್ತಾಯಿಸಿ ಸಭೆ. ಮೈಸೂರಿನ ಬಸವೇಶ್ವರ ಪುತ್ಥಳಿ ಆವರಣದಲ್ಲಿ ನಡೆದಂತ ಮೀಟಿಂಗ್. ಸಭೆಯಲ್ಲಿ ವಿವಿಧ ಸಂಘಟನೆಗಳ ಮುಖಂಡರು ಭಾಗಿ. siddaramaiah 5 ವರ್ಷ ಸಿಎಂ ಆಗಿ ಮುಂದುವರಿಬೇಕು. ಕೆಳಗಿಳಿಸಿದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಡ್ಯಾಮೇಜ್ ಉಂಟಾಗಲಿದೆ. ಸಮ್ಮಿಶ್ರ ಸರ್ಕಾರದಲ್ಲಿ siddaramaiah ಮೌನವಾಗಿದ್ದಕ್ಕೆ ಸರ್ಕಾರ ಉರುಳಿತು. ಅದೇ ಮಾದರಿಯಲ್ಲಿ ಕಾಂಗ್ರೆಸ್ಗೆ ದೊಡ್ಡ ನಷ್ಟವಾಗತ್ತೆ. ಡಿಕೆ ಶಿವಕುಮಾರ್ ಮುಂದಿನ ಬಾರಿಗೆ ಸಿಎಂ ಆಗಲಿ. ಅಹಿಂದ ಹಾಗೂ ದಲಿತ ಪರ ಸಂಘಟನೆಗಳು siddaramaiah ಪರವಾಗಿದೆ. ದಲಿತ ಪರ ಸಂಘಟನೆ, ಅಹಿಂದ ಸಂಘಟನೆಗಳ ಮುಖಂಡರು ಈ ಒಂದು ಹೇಳಿಕೆಯನ್ನು ನೀಡಿರೋದು.
ಯಾರೋ ಒಂದು 4 ಜನ ಹೇಳಿಕೆ ಕೊಡುವಂಥ MLAಗಳನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು. ಏಕೆಂದರೆ ಪಕ್ಷದಿಂದ ಅವ್ರು ಗೆದ್ದು ಬಂದಿರೋದು, ಕಾರ್ಯಕರ್ತರಿಂದ ಅವ್ರು ಗೆದ್ದು ಬಂದಿರೋದು. ಇದು siddaramaiah ನವ್ರಿಗೂ DK ಶಿವಕುಮಾರ್ಗೂ ತಂದು ಮಡ್ಗಂತ ಕೆಲಸ ಮಾಡ್ತಿದ್ದಾರೆ. ಆದ್ದರಿಂದ ಯಾರೇ ಇದು ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತಿದ್ರೆ ಅಂಥವ್ರನ್ನ ಇಮಿಡಿಯೇಟ್ಲಿ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಅಂತ ನಾನು ಒತ್ತಾಯ ಮಾಡ್ತಿದ್ದೀನಿ. ಯಾಕೆ ಅಂದರೆ siddaramaiah ನವರು 5 ವರ್ಷ ಮುಖ್ಯಮಂತ್ರಿ ಇರಬೇಕು, ತಿರ್ಗಾ ಪಕ್ಷ ಸಂಘಟನೆ ಮಾಡಬೇಕು, DK Shivakumar 5 ವರ್ಷ ಮುಖ್ಯಮಂತ್ರಿ ಆಗಬೇಕು ಅಂತ ನಮ್ಗೆ ಆಸೆ ಇದೆ. ಯಾಕೆಂದರೆ ನಮ್ಮ ನಾಯಕರು ಇಬ್ಬರು ನಾಯಕರಿದ್ದಾರೆ. ಯಾಕೆಂದರೆ ಅವರು DK Shivakumar ನಮ್ಮ ನಾಯಕರೇ, siddaramaiah ನಮ್ಮ ನಾಯಕರೇ. ಆದ್ದರಿಂದ ಯಾರು ಅವರ ಪರ ವಿರೋಧ ಹೇಳಿಕೆ ಕೊಡ್ತಾರೆ ಅಂಥವ್ರನ್ನ ಪಕ್ಷದಿಂದಲೇ ಉಚ್ಚಾಟನೆ ಮಾಡಿ ಅಂತ.
ಪೂರ್ಣಾವಧಿ ಸರ್ಕಾರ ಮಾಡಿ ಒಳ್ಳೆ ಭಾಗ್ಯಗಳನ್ನು ಕೊಟ್ಟು ಹಣಕಾಸಿನ ಕೊರತೆನ ನೀಗಿಸದೆ ಯಾವುದೇ ಸಾಲ ಇಲ್ಲದೆ ಈ ಸರ್ಕಾರವನ್ನು ನಡೆಸತಕ್ಕಂಥದ್ದು ಈ ರಾಜ್ಯದ ಧೀಮಂತ ನಾಯಕರು siddaramaiah ಸರ್ ಅವರು. ಮತ್ತು ನಾವು ಈಗ 2018ರಿಂದ ಈಗ 23 ಚುನಾವಣೆ ಇದು ಆಯ್ತಲ್ಲ, 23 ಚುನಾವಣೆ ಆಯ್ತಲ್ಲ, ಈ ಚುನಾವಣೆಯಲ್ಲಿ ನಾವು ಅದು ಪೂರ್ಣಾವಧಿ ಮುಖ್ಯಮಂತ್ರಿಯಾಗಿ ಮಾಡಬೇಕು ಅಂತೇಳಿ ನಾವು ಮತದಾರರು ಜನದ ಇಡೀ ರಾಜ್ಯದಲ್ಲಿ ಮತದಾರರು 136 ಶಾಸಕರನ್ನ ಆಯ್ಕೆ ಮಾಡಿ ಕಳಿಸಿದ್ದಾರೆ. ಕಾರಣ ಇಷ್ಟೇ, siddaramaiah ಒಂದು ಬಲಿಷ್ಠ ವರ್ಗದ ನಾಯಕರು, ಒಂದು ಎಲ್ಲ ಸಮುದಾಯಗಳ ಒಂದು ಶೋಷಿತ ವರ್ಗಗಳ ನಾಯಕರು ಅವರು. ಸೊ ಹಾಗಾಗಿ ಈಗ ಮುಖ್ಯವಾಗಿ 6 ಗ್ಯಾರಂಟಿಗಳನ್ನ ಈ ರಾಜ್ಯದಲ್ಲಿ ಕೊಟ್ಟಿದ್ದಾರೆ. 6 ರಾಜ್ಯಗಳ 6 ಗ್ಯಾರಂಟಿಗಳಿಗೆ 50
ಯಾಕೆ ಈಗ ನಾವು ಕೊಟ್ಟಿರೋ ಗ್ಯಾರಂಟಿಗಳೆಲ್ಲ ನಡ್ಸ್ಕೊ ಬರ್ತಿದ್ದಾರೆ. siddaramaiah ಸಾಹೇಬರು ಒಳ್ಳೆ ಆಡಳಿತ ಕೊಟ್ಟಿರೋದ್ರಿಂದ ಇವಾಗ ಜನ ಮತ್ತೆ ಶಾಸಕರು 136 ಶಾಸಕರು ಜನ ಆಯ್ಕೆ ಮಾಡಿರೋದು.
ಮಹಿಳೆಯರು ನಮ್ಮ ಪರವಾಗಿದ್ದಾರೆ.
ಇವಾಗಲೂ ಒಳ್ಳೆ ಆಡಳಿತ ಇರೋದ್ರಿಂದ ಮುಂದಕ್ಕೂ ನಮ್ಮ ಕೈ ಬಂದೇ ಬರುತ್ತೆ ನಮ್ಮ ಕಾಂಗ್ರೆಸ್ ಸರ್ಕಾರ. ಹಾಗಾಗಿ ಅವಾಗ ಕೊಟ್ಕೊಳ್ಳಿ. ಇವಾಗ ನಮ್ಮ siddaramaiah ಸಾಹೇಬರು ಒಳ್ಳೆ ಆಡಳಿತ ಕೊಟ್ಟಿರೋದ್ರಿಂದ 5 ವರ್ಷ ಅವರೇ ಸಂಪೂರ್ಣವಾಗಿ ಆಡಳಿತದಲ್ಲಿ ಇರಬೇಕು ಅಂತ ನಮ್ಮೆಲ್ಲರ ಆಸೆ ಸರ್. ಈಗ ಮೋದಿ ಹೇಳಿದ್ದೆಲ್ಲ ಏನು ಮಾಡಿಲ್ಲ. ನಮ್ಮ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಪುನೀತ್. ಪುನೀತ್, ರಾಜ್ಯ ರಾಜಕಾರಣದಲ್ಲಿ ಬದಲಾವಣೆ ಆಗ್ಬೋದು, ಸಿಎಂ ಬದಲಾವಣೆ ಆಗ್ಬೋದಾದ ಸಾಧ್ಯತೆ ಇದೆ ಅಂತ ಒಂದಷ್ಟು ಚರ್ಚೆ ಹುಟ್ಕೊಂಡಿದ್ದ ಬೆನ್ನಲ್ಲೇ ಸಿಎಂ ತವರು ಕ್ಷೇತ್ರದಲ್ಲಿ ಯಾವ ರೀತಿಯಾದಂಥ ಚರ್ಚೆಗಳಾಗ್ತಾ ಇದೆ, ಸಿಎಂ ಪರವಾಗಿ ಸಿಎಂ ಬೆನ್ನಿಗೆ ನಿಂತು ಏನು ಮಾತಾಡ್ತಿದ್ದಾರೆ?
ಹೌದು ನೀತಿ, ಇತ್ತೀಚೆಗೆ ನವೆಂಬರ್ ಕ್ರಾಂತಿ ಆಗುತ್ತೆ ಅಂತ ಹೇಳಿ ಎದುರಾಳಿ ಪಕ್ಷಗಳು ಏನು ಆಗಾಗ ಆ ಒಂದು ಹೇಳಿಕೆಗಳನ್ನು ಕೊಡ್ತಾ ಇದ್ರು. ಜೊತೆಗೆ ಈಗ ಅದೇ ತರದ ಒಂದು ವಾತಾವರಣ ನಿರ್ಮಾಣವಾಗಿದೆ ಅನ್ನೋ ಒಂದು ಆತಂಕದಲ್ಲಿ ಇರ್ತಕ್ಕಂತ ದಲಿತ ಸಮುದಾಯಗಳು ಜೊತೆಗೆ ಅಹಿಂದ ಮುಖಂಡರುಗಳಿದ್ದಾರೆ, ಅವರೆಲ್ಲರೂ ಕೂಡ ಈಗ ಆ ಪ್ರತಿಭಟನೆಗಿಳಿದಿರ್ತಕ್ಕಂಥದ್ದು. ಅಂದ್ರೆ ಕಾಂಗ್ರೆಸ್ ಹೈಕಮಾಂಡ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನೇ 5 ವರ್ಷಗಳ ಕಾಲ ಮುಖ್ಯಮಂತ್ರಿಗಳಾಗಿ ಮುಂದುವರಿಸುತ್ತೇವೆ ಅನ್ನೋ ಒಂದು ನಿಟ್ಟಿನಲ್ಲಿ ಅವರು ಹೇಳಿಕೆಯನ್ನು ಕೊಡಬೇಕು, ಆ ತರದ ಒಂದು ಸಂದೇಶವನ್ನ ರವಾನೆ ಮಾಡಬೇಕು. ಇಲ್ಲವಾದ್ರೆ ಈ ತರದ ಒಂದು ಊಹಾಪೋಹಗಳು ಹೆಚ್ಚಿನದಾಗಿರ್ತವೆ. ಅದ್ರ ಜೊತೆಗೆ ನಮ್ಮ ಅಹಿಂದ ಸಮುದಾಯಗಳಿಗೆ ಸಾಕಷ್ಟು ಒಂದು ರೀತಿ ಆತಂಕ ಉಂಟಾಗುತ್ತೆ. ಯಾಕೆಂತ ಹೇಳಿದ್ರೆ ಆ ಒಂದು ಅಹಿಂದ ಸಮುದಾಯದ ಪರವಾಗಿ ಅಭಿವೃದ್ಧಿ ಕೆಲಸವನ್ನ ಮಾಡ್ಲಿಕ್ಕೆ ಸಿದ್ದರಾಮಯ್ಯನವರು ಮಾತ್ರ ಮುಂಚೂಣಿಯಲ್ಲಿರ್ತಕ್ಕಂಥದ್ದು. ಹೀಗಾಗಿ ಅವರನ್ನ ಬದಲಾಯಿಸುವಂತಹ ಒಂದು ಪ್ರಯತ್ನ ಯಾವುದೇ ಕಾರಣಕ್ಕೂ ಕೂಡ ಆಗ್ಬಾರ್ದು ಅಂತ ಹೇಳಿ ಈಗ ಮೈಸೂರು ಭಾಗದಲ್ಲಿ ಅಹಿಂದ ಸಮುದಾಯಗಳೀಗ ಸಿದ್ದರಾಮಯ್ಯನವರ ಪರ ಆ ಧ್ವನಿಯನ್ನ ಎತ್ತುತ್ತಾ ಇರತಕ್ಕಂಥದ್ದು. ನಿನ್ನೆಯಷ್ಟೇ ಅಹಿಂದ ಸಂಘಟನೆಗಳೇನು ಆ ರಾಹುಲ್ ಗಾಂಧಿ ಅವರಿಗೆ ಪತ್ರ ಚಳುವಳಿಯನ್ನ ಮಾಡುವ ಮುಖಾಂತರ, ಏನು ಪತ್ರಗಳನ್ನ ಕಳಿಸುವ ಮುಖಾಂತರ ಅವರನ್ನ 5 ವರ್ಷಗಳ ಕಾಲ ಸಿದ್ದರಾಮಯ್ಯನವರನ್ನ ಸಿಎಂ ಆಗಿ ಮುಂದುವರಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಿರ್ಧಾರವನ್ನು ಮಾಡಬೇಕು, ಆ ಒಂದು ಸಂದೇಶವನ್ನು ರವಾನೆ ಮಾಡಬೇಕು ಅಂತ ಹೇಳಿ ಅಂಚೆ ಪತ್ರ ಚಳುವಳಿಯನ್ನ ಮಾಡಿದ್ರು. ತದನಂತರ ಇವತ್ತು ಸಭೆಯನ್ನ ಮಾಡುವ ಮುಖಾಂತರ, ಅಂದ್ರೆ ಮೈಸೂರು ಭಾಗದಲ್ಲಿ ಇರ್ತಕ್ಕಂಥ ದಲಿತ ಅಲ್ಪಸಂಖ್ಯಾತ ಸಮುದಾಯಗಳಿದ್ದಾರೆ, ಇವರೆಲ್ಲರೂ ಕೂಡ ಸೇರುವ ಮುಖಾಂತರ ಆ ಸಿದ್ದರಾಮಯ್ಯನವರ ಒಂದು ಸ್ಥಾನವನ್ನು ಬದಲಾಯಿಸುವಂತಹ ಒಂದು ಪ್ರಯತ್ನವನ್ನ ಮಾಡಿದಂತಹ ಸಂದರ್ಭದಲ್ಲಿ ಉಗ್ರವಾದಂತಹ ಹೋರಾಟವನ್ನು ಮಾಡಬೇಕಾಗುತ್ತೆ. ಜೊತೆಗೆ ಮುಂದಿನ ದಿನಗಳಲ್ಲಿ ಇದು ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಹೊಡೆತವನ್ನು ಉಂಟು ಮಾಡುತ್ತೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಕೂಡ ಮುಖ್ಯಮಂತ್ರಿಗಳ ಒಂದು ಅವಧಿಯನ್ನ ಏನು ಈಗ ಪೂರ್ಣಗೊಳಿಸುವಂತ ಒಂದು ಕೆಲಸ ಆಗ್ಲೇಬೇಕು. ಅಲ್ಲಿ ಏನು ಬದಲಾಯಿಸುವಂತಹ ಒಂದು ಪ್ರಯತ್ನವನ್ನ ಮಾಡಿದ್ರೆ ನಾವೆಲ್ಲರೂ ಕೂಡ ಹೋರಾಟಕ್ಕೆ ಇಳಿಯಬೇಕಾಗುತ್ತೆ ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ಅಂತ ಹೇಳಿ ಈಗ ಸಮುದಾಯದ ನಾಯಕರುಗಳು ಮುಂದಾಗಿರ್ತಕ್ಕಂಥದ್ದು ಅಲ್ಲಿ.
ಓಕೆ, thank you Puneeth ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಮುಖ್ಯಮಂತ್ರಿಯಾಗಿ 5 ವರ್ಷ ಸಂಪೂರ್ಣ.